ಹಾಯ್ ಫ್ರೆಂಡ್ಸ್, oneindia Kannadaಗೆ ಸ್ವಾಗತ. ನಾನು ಶ್ರೀರಕ್ಷಾ ರಘುರಾಮ್. ಸ್ನೇಹಿತರೆ, Israel ನಲ್ಲಿ ಭಾರತೀಯ ಕಾರ್ಮಿಕರಿಗೆ ಅಂದ್ರೆ indian ಲೇಬರ್ಸ್ಗೆ ಭಾರಿ ಡಿಮ್ಯಾಂಡ್ ಇರೋದು ನಿಮಗೆ ಗೊತ್ತೇ ಇದೆ. ಯಾಕಂದ್ರೆ Israel ನಲ್ಲಿ ಅಲ್ಲಿನ ಸರ್ಕಾರ ಹಾಗೂ ಹಮಾಸ್ ಉಗ್ರರ ನಡುವೆ ಯುದ್ಧ ಮುಂದುವರೆದಿದೆ. ಭೀಕರ ಯುದ್ಧದಿಂದಾಗಿ ಅಲ್ಲಿ ಕಾರ್ಮಿಕರ ಕೊರತೆ ಕಾಡ್ತಾ ಇದೆ. ಹೀಗಾಗಿ ಭಾರತೀಯ ಕಾರ್ಮಿಕರಿಗೆ Israel ನಲ್ಲಿ ಭಾರಿ ಬೇಡಿಕೆ ಸೃಷ್ಟಿಯಾಗಿತ್ತು. ಭಾರತದಿಂದ ಕಾರ್ಮಿಕರನ್ನ ಕಳಿಸಿಕೊಡುವಂತೆ Israel ಸರ್ಕಾರ ಭಾರತಕ್ಕೆ ಮನವಿಯನ್ನ ಮಾಡಿತ್ತು. ಇದೀಗ Israel ಬಳಿಕ Taiwan ನಲ್ಲೂ ಕೂಡ ಭಾರತೀಯ ಕಾರ್ಮಿಕರಿಗೆ ಡಿಮ್ಯಾಂಡ್ ಬಂದಿದೆ. ಹಾಗಾದ್ರೆ Taiwan ನಲ್ಲಿ ಭಾರತೀಯ ಕಾರ್ಮಿಕರಿಗೆ ಬೇಡಿಕೆ ಬಂದಿದ್ಯಾಕೆ? ಅಲ್ಲಿ ಯಾವ ಕೆಲಸ ಮಾಡಲು ಅವಕಾಶವಿದೆ? ಭಾರತೀಯರಿಗೆ ಸೂಕ್ತವಾಗಿರುವಂತಹ ಸಂಬಳ ಸೌಲಭ್ಯ ನೀಡುತ್ತಾ Taiwan ಸರ್ಕಾರ? ನೋಡೋಣ. ಭಾರತೀಯ ವಲಸೆ ಕಾರ್ಮಿಕರಿಗೆ Taiwan ನಲ್ಲಿ ಡಿಮ್ಯಾಂಡ್ ಬಂದಿದೆ. ಭಾರತೀಯ ವಲಸೆ ಕಾರ್ಮಿಕರನ್ನ ಪೂರೈಸುವಂತಹ ಒಪ್ಪಂದಕ್ಕೆ Taiwan ಹಾಗೂ ಭಾರತ ಸರ್ಕಾರ ಸಹಿ ಹಾಕಿದೆ. Taiwan ಕಾರ್ಮಿಕ ಸಚಿವಾಲಯವು ತೈಪೆ ಮತ್ತು ದೆಹಲಿಯಲ್ಲಿರುವಂತಹ ಉಭಯ ದೇಶಗಳ ರಾಯಭಾರ ಕಚೇರಿಗಳ ನಡುವೆ ತಿಳುವಳಿಕೆ ಪತ್ರಕ್ಕೆ ಸಹಿ ಹಾಕಲಾಗಿದೆ. ಆದರೆ ಕೆಲಸದ ವಿವರಗಳ ಬಗ್ಗೆ ಇನ್ನಷ್ಟೇ ಮಾಹಿತಿ ಲಭ್ಯವಾಗಬೇಕಾಗಿದೆ. ಯಾವ ಯಾವ ಕ್ಷೇತ್ರಗಳಲ್ಲಿ ಭಾರತೀಯ ಕಾರ್ಮಿಕರನ್ನ ಬಳಕೆ ಮಾಡಲಾಗ್ತದೆ, ಯಾವೆಲ್ಲ ಕ್ಷೇತ್ರಗಳಲ್ಲಿ ಅಂತ ಅಂದ್ರೆ ಉತ್ಪಾದನೆ, ನಿರ್ಮಾಣ ಅಂದ್ರೆ ಕಟ್ಟಡ ಕನ್ಸ್ಟ್ರಕ್ಷನ್ ಆಗಿರಬಹುದು, ಇನ್ನಿತರ ಕನ್ಸ್ಟ್ರಕ್ಷನ್ಗಳಿಗಾಗಿ, ಕೃಷಿ ಅಗ್ರಿಕಲ್ಚರ್ ಮತ್ತು ಫಿಶಿಂಗ್ ಮೀನುಗಾರಿಕೆ, ಇಂತಹ ಉದ್ಯಮಗಳಲ್ಲಿ ಕಾರ್ಮಿಕರ ಕೊರತೆಯನ್ನು ಪರಿಹರಿಸಲು Taiwan ಸರ್ಕಾರ ಹೆಚ್ಚಿನ ಭಾರತೀಯ ಕಾರ್ಮಿಕರನ್ನು ನೇಮಿಸಿಕೊಳ್ಳಲು ಬಯಸುತ್ತದೆ ಅಂತ ಸ್ಥಳೀಯ ಮಾಧ್ಯಮಗಳು ವರದಿ ಮಾಡಿವೆ. ಇನ್ನು Taiwan ಕಾರ್ಮಿಕ ಸಚಿವಾಲಯವು Taiwan ನಲ್ಲಿ ಉತ್ಪಾದನೆ, ನಿರ್ಮಾಣ, ಕೃಷಿ ಮತ್ತು ಇತರ ಕೈಗಾರಿಕೆಗಳಿಗಾಗಿ ಕಾರ್ಮಿಕರ ಬೇಡಿಕೆಯು ಹೆಚ್ಚಾಗಿದೆ ಅಂತ ತಿಳಿಸಿದೆ. 7 ಲಕ್ಷ ವಲಸೆ ಕಾರ್ಮಿಕರಿಗೆ ಬೇಡಿಕೆ ಇದೆ. ಹೌದು, Taiwan ನಲ್ಲಿ ಯುವ ಹಾಗೂ ಶ್ರಮಿಕ ಕಾರ್ಮಿಕರ ಕೊರತೆ ಬಹಳವಾಗಿದೆ. ಹೀಗಾಗಿ Taiwan ಸರ್ಕಾರ ವಿಯೆಟ್ನಾಂ, ಇಂಡೋನೇಷ್ಯಾ, ಫಿಲಿಪೈನ್ಸ್ ಮತ್ತು ಥೈಲ್ಯಾಂಡ್ನಿಂದ ಹೆಚ್ಚಾಗಿ ಸುಮಾರು 7 ಲಕ್ಷ ವಲಸೆ ಕಾರ್ಮಿಕರನ್ನ ಕರೆಸಿಕೊಳ್ತದೆ. ಅವರಲ್ಲಿ ಹಲವರು ಉತ್ಪಾದನೆಯಲ್ಲಿ ಅಥವಾ ವೃದ್ಧರಿಗೆ ಮನೆ ಸಹಾಯಕರಾಗಿ ಕೆಲಸವನ್ನ ಮಾಡ್ತಾರೆ ಅಂತ ವರದಿಯಾಗಿದೆ. ಏನೋ ಭಾರತೀಯ ಕಾರ್ಮಿಕರಿಗೆ ಬೇಡಿಕೆ ಯಾಕೆ ನಮಗೆ ಭಾರತೀಯ ಕಾರ್ಮಿಕರೇ ಬೇಕು ಅಂತ ಹೇಳ್ತಾರೆ? ಭಾರತೀಯ ಕಾರ್ಮಿಕರು ಶ್ರಮಜೀವಿಗಳು ಅಂತ Taiwan ಸರ್ಕಾರ ಹೇಳಿದೆ. ಭಾರತೀಯರು ಕಷ್ಟಪಟ್ಟು ಕೆಲಸವನ್ನ ಮಾಡ್ತಾರೆ ಎಂಬ ನಂಬಿಕೆ. ಇನ್ನು ಭಾರತದಲ್ಲಿ ಯುವ ಕಾರ್ಮಿಕರ ಸಂಖ್ಯೆ ಹೆಚ್ಚಿದೆ. ಇನ್ನು ಭಾರತೀಯರು ನಂಬಿಕೆಗೆ ಅರ್ಹರು ಅಂತ Taiwan ಹೇಳಿದೆ. ಇನ್ನು ಭಾರತೀಯ ಕಾರ್ಮಿಕರು ಅತ್ಯಂತ ಒಳ್ಳೆಯ ಗುಣಮಟ್ಟದಲ್ಲಿ ಕೆಲಸವನ್ನ ಮಾಡ್ತಾರೆ ಅಂತ ಹೇಳಲಾಗ್ತದೆ. ಇನ್ನು Israel ನಲ್ಲೂ ಕೂಡ ಭಾರತೀಯ ಕಾರ್ಮಿಕರಿಗೆ ಬೇಡಿಕೆ. ಹೌದು, Israel ನಲ್ಲೂ ಕೂಡ ಭಾರತೀಯ ಕಾರ್ಮಿಕರಿಗೆ ಭಾರಿ ಬೇಡಿಕೆ ಇತ್ತು. ಹಮಾಸ್ ಉಗ್ರರ ದಾಳಿಯ ಬಳಿಕ ಮಧ್ಯಪ್ರಾಚ್ಯ ದೇಶದಲ್ಲಿ ನಿರ್ಮಾಣ ಕಾರ್ಯಗಳು ನಿಂತು ಹೋಗಿವೆ. ಇದು ದೇಶದ ಆರ್ಥಿಕತೆಯನ್ನ ಕುಗ್ಗಿಸಿದೆ. ವೆಸ್ಟ್ ಬ್ಯಾಂಕ್, ಗಾಜಾದ ಪ್ಯಾಲೆಸ್ಟೈನಿನ ಜನರ ಮೇಲೆ ನಿಷೇಧವನ್ನು ಹೇರಿದ್ರಿಂದ ಕಾರ್ಮಿಕರ ಕೊರತೆ ಉಂಟಾಗಿದೆ. ಹೀಗಾಗಿ ಅಲ್ಲಿ ಭಾರತೀಯ ಕಾರ್ಮಿಕರಿಗೆ ಬೇಡಿಕೆ ಹೆಚ್ಚಾಗಿತ್ತು. ಇನ್ನು ಕಾರ್ಮಿಕರನ್ನ ಕಳುಹಿಸಲು ಭಾರತಕ್ಕೆ ಮನವಿ. ಹೌದು, ಇನ್ನೊಂದು ಅಂದಾಜಿನ ಪ್ರಕಾರ ಯುದ್ಧಕ್ಕೂ ಮೊದಲು ದೇಶದ ನಿರ್ಮಾಣ ಉದ್ಯಮದಲ್ಲಿ 82,000 ಪ್ಯಾಲೆಸ್ತೀನರು ಕೆಲಸವನ್ನ ಮಾಡ್ತಾ ಇದ್ರು. ಆದರೆ ಯುದ್ಧ ಪ್ರಾರಂಭವಾದಾಗಿನಿಂದ Israel ನಲ್ಲಿ ಮನೆ, ಕಟ್ಟಡ ನಿರ್ಮಾಣ ಮಾಡಲು ಕಾರ್ಮಿಕರ ಕೊರತೆ ಉಂಟಾಗಿದೆ. ಈ ಹಿನ್ನೆಲೆಯಲ್ಲಿ ಭಾರತದಿಂದ ಕಾರ್ಮಿಕರನ್ನ ಕಳುಹಿಸಿಕೊಡಲು ಕೋರಿಕೊಂಡಿತ್ತು. ಒಟ್ಟಿನಲ್ಲಿ ಭಾರತೀಯ ಕಾರ್ಮಿಕರಿಗೆ ಅಥವಾ ಭಾರತದ ಕೆಲಸಗಾರರಿಗೆ ವಿದೇಶಗಳಲ್ಲಿ ಜೊತೆಗೆ Taiwan ಹಾಗೂ Israel ನಲ್ಲಿ ತುಂಬಾ ಬೇಡಿಕೆ ಇದೆ. ಈ ವರದಿ ಬಗ್ಗೆ ನಿಮ್ಗೆ ಹೇಗೆ ಅನಿಸ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.